ಇದನ್ನ 2000 ನಾವು ತೊಗೊಂಡಿದ್ದು 30 ರೂಪಾಯಿ ಎಕರೆ.
30 ರೂಪಾಯಿಗೆ?
ಬರೇ 30 ರೂಪಾಯಿ ಎಕರೆ.
ಯಾವ ಇಸ್ವಿ ಸರ್ ಇದೆ?
46.
ನಮಗ ಈಗ ರೈತಾಕಿ ಏನು, ರೈತರಂದ್ರೆ ಏನು, ಏನ್ ಮಾಡಿದ್ರಿ ಭೂಮಿ ತಾಯಿ ಒಳಗೆ ಏನ್ ಮಾಡಿದ್ರೆ ಏನೈತೆ ಅನ್ನೋದು ಗೊತ್ತಾಗಿ ಅಷ್ಟು ಖುಷಿ ಆಗ್ಬಿಟ್ಟೈತ್ರಿ ನಮ್ಗೆ.
ರೈಲ್ವೆ
16 ಎಕರೆದಾಗ ಅಡಿಕೆ, ಗೋಡಂಬಿ, ಸೀತಾಫಲ ರೀ, ಮಾವು, ತೆಂಗು, ಸಾಗುವಾನಿ, ಗಂಧ, ಮಸಾಲೆ ಗಿಡಗಳೆಲ್ಲ ಬೆಳ್ಕೊಂಡಿದ್ದೇವೆ ನಮ್ಗೆ ಬೇಕಾದದ್ದು. ಏಲಕ್ಕಿ, ಲವಂಗ, ಕಾಳುಮೆಣಸು, ಬಟ್ ಜಾಯಿಕಾಯಿ, ಚಕ್ಕಿ, ಪಲಾವ್ ಎಲೆ, ಕಾಫಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವೂ ಉಂಟು, ಕೆಚ್ಚದೆ ಇರಬೇಕೆಂದೆಂದು, ಕೆಚ್ಚದೆ ಇರಬೇಕೆಂದೆಂದು. ಈ ಹಾಡು ಯಾರು ಕೇಳಿಲ್ಲ ಹೇಳಿ? ಬಂಗಾರದ ಮನುಷ್ಯ ಅಂದ ತಕ್ಷಣ ನಮ್ಮ ಮೈಯೆಲ್ಲ ರೋಮಾಂಚನ ಆಗುತ್ತಲ್ವಾ? ಅಂಥದ್ದೇ ಒಂದು ಕತೆ ತಗೊಂಡ್ಬಂದಿದ್ದೀನಿ. ಇವರು ಕೂಡ ಈ ಕಾಲದ ಬಂಗಾರದ ಮನುಷ್ಯ DT ಪಾಟೀಲ್ರು ಮತ್ತು ಅವರ ಪತ್ನಿ ಶೋಭಾ ಪಾಟೀಲ್ರವರು ಇಬ್ಬರಿಗೂ 2013ರಲ್ಲಿ ಕೃಷಿ ಪಂಡಿತ್ ಅವಾರ್ಡ್ ಬರುತ್ತೆ. ಇಡೀ ಜಗತ್ತು ನಿಬ್ಬೆರಗಾಗಿ ನೋಡುತ್ತೆ. ಯಾಕಂತ ಕೇಳಿದ್ರೆ ತಂಡೋಪ ತಂಡವಾಗಿ ತೋಟಕ್ಕೆ ಹರಿದು ಬಂದಾಗ ಅಚ್ಚರಿ ಕಾದಿರುತ್ತೆ. ಏನು ಕಲ್ಲು ಬಂಡೆಯಿಂದ ಇಡೀ 16 ಎಕರೆ ತುಂಬಿಕೊಂಡಿತ್ತು, ಅದು ನಂದನವನವಾಗಿ ಬೆಳೆದಿತ್ತು. ಆ ಕತೆ ಹೇಳೋದಕ್ಕೆ ಬಂದಿದ್ದೀನಿ. ಇಲ್ಲಿ ನಾನು ನಿಂತಿರೋ ಜಾಗ ಹುಬ್ಬಳ್ಳಿಯಿಂದ 10 ಕಿಲೋಮೀಟರ್ ದೂರದಿದೆ, ಮಾವನೂರು ಅಂತ ಹೇಳ್ತಾರೆ. ಬನ್ನಿ, ಇಲ್ಲಿ ಭೇಟಿ ಕೊಡದವರೇ ಇಲ್ಲ ಈ ತೋಟಕ್ಕೆ, ಎಲ್ಲರೂ ದೊಡ್ಡ ದೊಡ್ಡ ದಿಗ್ಗಜರು ಭೇಟಿ ಕೊಟ್ಟಿದ್ದಾರೆ. ಆ ಕತೆಗೆ ತಮಗೆ ಸ್ವಾಗತ. ಬನ್ನಿ, ನನಗೂ ಸೋಜಿಗೆ ಇದೆ ಕತೆ ಕೇಳೋದಕ್ಕೆ. ತಾವು ಕೊನೆವರೆಗೆ ವಿಡಿಯೋ ನೋಡ್ತಾರೆ, ಮಿಸ್ ಮಾಡಬೇಡಿ. ನಿಜಕ್ಕೂ ರೋಮಾಂಚಕಾರಿಯ ಕತೆ ಇದೆ. ಈ ಬಂಗಾರದ ಮನುಷ್ಯನ ಕತೆಗೆ ತಮಗೆ ಸ್ವಾಗತ ಗೆಳೆಯರೇ.
ತೆಗೆದು ಕಲ್, ಈ ಕಲ್ ತೆಗೆದು ಇದ್ರಾಗ ಹೊರಗಿಂದ ಮಣ್ಣು ಲಿಪ್ ಮಾಡಿ ಅಂದ್ರೆ ಇಲ್ಲೊಂದು ಕೆರೆ ಐತೆ, ಸರ್ಕಾರಿ ಕೆರೆ. ಆ ಸರ್ಕಾರಿ ಕೇಳುವಾಗ ಅದು ತಕರಾರು ಮಾಡಿದ್ರು. ನಾವು ಅದನ್ನು ಲೀಸ್ ಮಾಡಿಸಿದ್ವಿ. 5 ವರ್ಷ ಲೀಸ್ ಮಾಡಿಸಿ ಆ ರಾಜ್ಯದ ತುಂಬಿ ಅಲ್ಲಿ ಮಣ್ಣು ತಂದು ಇಲ್ಲಿ ಒಂದು ಟ್ರ್ಯಾಕ್ಟರ್ ಕಡಿದ್ರೆ 2 ತಗ್ಗಿಗೆ ಅಷ್ಟ ಹಾಕ್ಬೇಕು. ಹಂಗೆ ಮಾಡಿ ಓದಿದಲ್ಲೇ ಹರಿಬಿಡುದು. ಹಿಂಗೆ ಮಾಡ್ಕೊತ ಮಾಡ್ಕೊತ ಇದು ಮಾಡ್ತಿರ್ತಾರೆ. ಇದೆಲ್ಲ ಒಂದು 300ರಿಂದ 400 ಟ್ರಾಕ್ಟರ್, ಕನಿಷ್ಠ 400 ಟ್ರಾಕ್ಟರ್ ಕಲ್ಲು ಸೇಲ್ ಮಾಡಿದ್ವಿ ಇದ್ರಾಗ ನಾವು.
400 ಟ್ರಾಕ್ಟರ್ ಕಲ್ ತೆಗೆದಿರಿ.
ಹೌದೌದೌದು. ಈಗ ಏನಾಯ್ತು, ಒಳಗೆ ತೆಗೆದುಕೊಳ್ಳೆ ಇಂಥದ್ದು ಬಂಡಿ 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 ಕಲ್ಲು ಬರ್ತಿತ್ತು. ಆ ಕಲ್ಲು ರಾಶಿ ನೋಡಿದ್ರಿ ಅಂತಿದ್ರೆ ನೀವು. ಅವೆಲ್ಲ ಏನ್ ಮಾಡಿದ್ವಿ ನಮಗೆ ಅವಾಗ ಅದನ್ನ ಮಾರಾಕ ರೋಡ್ ಕಾಂಟ್ರಾಕ್ಟ್ ಮಾಡೋರು ತೊಗೊಂಡು ಹೋಗ್ಬಿಟ್ರು ರೋಡ್ ಮಾಡಕ್ಕೆ. ಆ ಕಲ್ಲು ಮಾರೋದ್ರಿಂದ ಕಲ್ಲು ಮಾರಿದ್ದು ಈ 2 ಗಿಡದ ನಡುವೆ ನಡುವೆ ಪಪ್ಪಾಯಿ ಮಾಡಿದ್ವಿ ನಾವು. ಆ ಪಪ್ಪಾಯಿದು ಅಡಿಕೆ ನಡುವೆ ಬಾಳೆ ಮಾಡಿದ್ವಿ. ಆ ಬಾಳೆ 3 ಉತ್ಪನ್ನ ಕೊಡಿ ನಮಗೇನು ಇಲ್ಲಿ ಸಾಲ ಕೊಡಾಕ 3 ಲಕ್ಷ ಮ್ಯಾಗ ಯಾರು ಕೊಡೋರು ಅಂದಾಗ ಅವಾಗ UTI bank ಇತ್ತು, ಈಗ SS ಆಗೈತೆ ಅದು. ಆ ಬ್ಯಾಂಕ್ 12 ಲಕ್ಷ ರೂಪಾಯಿ ಸಾಲ ಸ್ಯಾಂಕ್ಷನ್ ಮಾಡಿದ್ರು. ಅವರೊಂದು ಕಂಡೀಷನ್ ಮಾಡಿದ್ರು, ಇದನ್ನ ಮಾಡ್ತೀರಾ ನೀವು ಅಂದ್ರೆ ನನ್ನ ಪ್ರಾಜೆಕ್ಟ್ ನೋಡಿ, ರೊಕ್ಕ ಇಲ್ಲ ರೊಕ್ಕ ಇದ್ರೆ ಮಾಡ್ತಾರೆ ಅಂದಾಗ ಚಾಲೆಂಜ್ ಮಾಡಿದ್ರು. ಎಲ್ಲ ರೋಡ್ ಇರಲಿಲ್ಲ ಅವಾಗ, ಅಲ್ಲೇ ಊರೈತೆ, ಅಲ್ಲಿದ್ದ ಸೈಕಲ್ ಮೋಟರ್ ಕರ್ಕೊಂಡ್ ಬಂದಿದ್ವಿ. ಅವ ನಂಜುಂಡಯ್ಯ ಹಿರೇಮಠ ಅಂತ ಫೀಲ್ಡ್ ಆಫೀಸರ್ ಅವ ಅಗ್ರಿಕಲ್ಚರ್, ಅವ ಬಂದು ಇಲ್ಲ ನೀವು ಮಾಡ್ರಿ, ಇದು ಭೂಮಿ ಕಲ್ಲು ಭಾಳ ಐತಿ, ತೆಗಿಬೇಕು, ಕಲ್ಲು ತೆಗೆದು ಮಾಡಿದ್ರೆ ಆಕೈತಿ ಅಂತ ಅವಾಗ ಹೇಳ್ದವ ಅವ ಬಂದು. ಅವಾಗ ಅದನ್ನ ಚಾಲು ಮಾಡಿದ್ವಿ ನಾವು. ಸಣ್ಣ 3 ತಿಂಗಳು ಒಂದು JCB, 4 tractor, 3 ತಿಂಗಳು ಕಂಟಿನ್ಯೂ ಕೆಲಸ ಮಾಡಿದ್ವಿ.
ಎಷ್ಟು ಎಕರೆ ಐತ್ರಿ ಇದು?
ಇದು 14 ಎಕರೆ 20 ಗುಂಟೆ ಟೋಟಲ್. ಅದ್ರಾಗ 8 ಎಕರೆ 11 ಗುಂಟೆ ಪೋರ್ಟ್ ಖರಾಬ್. ಪೋರ್ಟ್ ಖರಾಬ್ ಅಂದ್ರೆ ಸಾಗುವಳಿಗೆ
ಯೋಗ್ಯತೆ ಇಲ್ಲದ್ದು, ಯೋಗ್ಯತೆನೇ ಇಲ್ಲ ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಬ್ರಿಟಿಷ್ ಸರ್ಕಾರದ ಅಪ್ಟೇ ಇರ್ಲಿಲ್ಲ ಅದಕ್ಕೆ.
ಯೋಗ್ಯ ಇಲ್ಲ ಅಂತ.
ಅಂತ ಜಮೀನೊಳಗ ಇದು ಚಾಲೆಂಜ್ ಮಾಡಿದಾಗ ಮಂದಿ ಭಾಳ ಬೈತಿದ್ರು ನಮ್ಮನ್ನ. ಏನ್ ಇವರು ಹುತ್ತರಂಗ್ ಮಾಡ್ತಾರ, ಏನು ಈ ತರ ಏನ್ ಬೆಳ್ಯಾಕ್ ಸಾಧ್ಯ ಐತಿ, ಏನ್ ಮಾಡ್ತಾರ ಇವ್ರು ಅಂದಾಗ ಅದು ನಾವು ಅದನ್ನ ಚಾಲೆಂಜ್ ಮಾಡೇ ತಗೋಬೇಕಂದಂಗ ಒಂದು ಚಾಲೆಂಜ್ ಇದ್ದಂಗ ಅದನ್ನ ಆಟ ಅಂದಾಗ. ಇದು 2005. ಇದನ್ನ 2000 ನಾವು ತೊಗೊಂಡಿದ್ದು 30 ರೂಪಾಯಿ ಎಕರೆ.
30 ರೂಪಾಯಿಗೆ?
ಬರೇ 30 ರೂಪಾಯಿ ಎಕರೆ.
ಯಾವ ಇಸ್ವಿ ಸರ್ ಇದು?
46, 44 46. ಅದು ಕಂತ ಮ್ಯಾಗ ರೊಕ್ಕ ಕೊಡುದು ದೇಸಾರಿಗೆ. ಪೂರ್ತಿ ರೊಕ್ಕ ಕೊಟ್ಟಿಲ್ಲ ಒಮ್ಮೆ. ಕೊಟ್ಕೊಂತ ಕೊಟ್ಕೊಂತ ಮುಂದ್ ಬಂದ್ ಮ್ಯಾಗ ರೊಕ್ಕ ಮುಟ್ಟಿದ ಮ್ಯಾಗ ಅವ್ರು ಹನುಮಂತವ್ರ ಗುಡಿ ಒಳಗ್ ಪೂಜಾ ಮಾಡ್ಕೊಂತ ಇದ್ರು. ಮತ್ ರೊಕ್ಕ ಮುಟ್ಟ್ಯಾವು, ಮತ್ ಯಾವಾಗ ಆಗದ, ಏ ನೀವ್ ಯಾವಾಗ ಕರ್ತೀರಿ ಹೇಳ್ರಿ ಬರ್ತೇವಿ. ಅಲ್ಲೇ ದಾಜ್ಬಾನ್ ಪಟ್ಟಿನ ತಹಶೀಲ್ದಾರ್ ಆಫೀಸ್ ಕರ್ಕೊಂಡು ಹೋದ್ರು ಅಲ್ಲೇ ಬಾಜುಕ. ಅವಾಗೇನು ಪರ್ಮಿಷನ್ ಗಿರ್ಮಿಷನ್ ಏನ್ ಬೇಕಾಗಿರ್ಲಿಲ್ಲ. ಅವಾಗ ಹೋದ್ ದಿವ್ಸನ ನೋಂದ್ ಆಗ್ತಿತ್ತು, ನೋಂದ್ ಮಾಡಿಕೊಟ್ರು ಅವ್ರು. ಅವಾಗ ವಿಶ್ವಾಸ ಮ್ಯಾಗ 50 60 ಹಿಂಗ್ ಕೊಟ್ಕೊಂತ ಬಂದಿದ್ರು ಬರೀ. ಅದು ಪೂರಾ ಕೊಟ್ಟಿಲ್ಲ ಒಮ್ಮೆ ರೊಕ್ಕನ ಆ ಭೂಮಿಗೆ.
ಬಟ್ ಅವಾಗ ಆ ದುಡ್ಡೇ ದೊಡ್ಡದು ಅಲ್ವಾ ಸರ್?
ದುಡ್ಡು ಅಂದ್ರೆ ಇದು ಏನು ಬೆಳೆಯಂಗಿಲ್ಲ, ಬೆಳೆದಿಲ್ಲ ಅಂದ್ರೆ ಯಾರು ತಗೊಳುದಿಲ್ಲ, ಹಪ್ತೆ ಕೊಡ್ಬೇಕಲ್ಲ ಕೈಲಿ. ಮನಿ ಆಕ್ಷನ್ ಮಾಡ್ತಿದ್ರು ಅವಾಗ ಬ್ರಿಟಿಷ್ ಸರ್ಕಾರದಾಗ. ಮನಿನ ಬೋಜಾ ಕುಂಡ್ರಸು ಆಕ್ಷನ್ ಮಾಡ್ತಿರಲ್ಲ. ಹಿಂಗಾಗಿ ಏನ್ ಮಾಡ್ತೀರಿ ಮಾಡು. ಈ ನಾವು ತೊಗೊಂಡ್ಮ್ಯಾಗ 1000 ರೂಪಾಯಿ ಕೊಡ್ತಿದ್ರು ನಮ್ಮ ತಂದೆಯವರಿದ್ದ. ಈ ಎಲ್ಲಾ ಕೂಡಿ 14 ಎಕರೆ ಕೂಡಿ 1000 ರೂಪಾಯಿ. ಎದಕ್ಕ? ದನ ಮೇಯ್ಸಕ್ಕ.
ದನ ಮೇಯ್ಸಕ್ಕ.
ಮತ್ತೆ ಎದಕ್ ಬರಂಗಿಲ್ಲ. ಈ ಅಲ್ಲಿ ಹೋಗಿದ್ರೆ ಮುಂದೆ ನೀವು?
ಇಲ್ಲ ಇಲ್ಲ.
ಅಲ್ಲಿ ಹೋಗೊಂಬರ್ರಿ ನೀವು. ಇದೇನೈತಿ ಪರಿಸ್ಥಿತಿ ನೋಡ್ಬೇಕಂದ್ರ ಇದು ನಾವೆಲ್ಲ ಪಾಟ್ ಮಾಡಿ ಸ್ವಲ್ಪ ಲೆವೆಲ್ ಮಾಡಿದ್ವಿ. ಅದೇ ಇಲ್ಲೇ ಇದೆ ಟೇಪರ್, ಹಿಂಗ ಪೂರ ಟೇಪರ್ ಇದೆ. ಎಲ್ಲ ಕಲ್ಲು, ಈ ಎಲ್ಲ ಪೂರ ಸಾಕಷ್ಟು ಕಲ್ಲು ಬೇಕು. ತೆಗದ್ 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 ಇನ್ನೂ ಅದು ಕಲ್ಲು ಅಂದ್ರ ಬರೀ ಕಲ್ಲ ಇತ್ತು. JCBಲೆ ತೆಗದ್ರೆ ಹಿಂಗ್ ಒಳಗ್ ಹಾಕಿ ತಕೊಂಡ್ರೆ ಬರ ಕಲ್ಲು ಬರ್ತಿತ್ತು. ಮಣ್ಣೆ ಉಳಿತಿದ್ದಿಲ್ಲ ತೆಗದ್ರೆ. ಅವಾಗ ಏನ್ ಮಾಡಿದ್ರಿ, 3 ಫುಟು 3 ಫುಟ್ ತೆಗೆದು 5 ಫುಟು 3 ಫುಟ್ ತಗ್ ಮಾಡಿದ್ವಿ. ಯಾಕಂದ್ರೆ ಉದ್ದ ಹಿಂಗ್ ಹೆಚ್ಚಿಗೆ ಮಾಡ್ಕೊಂಡ್ವಿ. JCB ಹಾಕಿದ್ರೆ ಅದೇನೈತಲ್ಲ, ಎಷ್ಟು ಕಲ್ಲು ಬರ್ತದೆ ಹೊರಗೆ ತೆಗೆದು ಹೊರಗಿನ ಮಣ್ಣು ತಂದ ಅದಕ್ಕೆ ಹಾಕಿದ್ವಿ ನಾವು.
ಎಷ್ಟು ಅಂದ್ರೆ ಮಣ್ಣು ತಂದು ಹಾಕಿರಿ ಇದಕ್ಕೆ?
ಅಲ್ರಿ, 3 ತಿಂಗಳ ಇಲ್ಲೇ ಬಾಜು ಕೈ ಕೆರಿ ತೋರಿಸ್ತೀನಿ. 3 ತಿಂಗಳ ದಿವಸ 2 ಮಿನಿಟ್ಗೆ ಒಂದು ಟ್ರ್ಯಾಕ್ಟರ್ ಬರ್ತದೆ, ಒಂದೇ ಸರ್ವೆ ನಂಬರ್. ಇದು 83, ಅದು 85.
ಅಲ್ಲಿ ಮಣ್ಣು ಐತಿ, ಇಲ್ಲಿ ಕಲ್ಲು ಐತಿ.
ಹಾ, ಅದು ರಾಯಪುರ. ಈ 200 ಎಕರೆ ಜಮೀನು ಕೇಳಿದೈತಲ್ಲ, 200 ಎಕರೆ ನೀರ್ ಹರಿದು ಎಲ್ಲ ಬಂದ್ ನಿಂದ್ರ ಅಲ್ಲಿ. ನಮ್ದೇನ್ ಅಡಿಕೆ ಐತಿ, ಸ್ವಲ್ಪ ಅಡಿಕೆ ಅಷ್ಟೈತಿ, ಒಂದು 3 ಎಕರೆ 2.5 ಎಕರೆ ಅಷ್ಟೇ ನಮ್ದು. ಅದು ನೀರ್ ಹಾದು ಹೋಗೋ ಜಾಗ ಅದು. ಅದಷ್ಟ ಬಿಟ್ಟು ಮತ್ತೊಂದು ಎಲ್ಲಿದೆ ಸಾಗುವಳಿ ಮಾಡುವಂತದ ಅಲ್ಲಿದ್ರಿ. ಅದಕ್ಕೂ ಅಲ್ಲಿ ಏನೋ ಸ್ವಲ್ಪ ಸಜ್ಜಿ ಜೋಳ ಇಂಥದ್ದು ಹಾಕೊಂಡು ಇದು 1000 ರೂಪಾಯಿ ಕೊಡ್ತಿದ್ರು ವರ್ಷಕ್ಕೆ. ನಾನು 2000 ಇಸ್ವಿಯಾಗ 30,000 ಕೊಟ್ಟೆ, ಅವ 50,000 ರೂಪಾಯಿ ಕೊಟ್ಟ.
ಕೊಟ್ಟ ಅವಂಗ ಹೆಂಗ್ ಬೇದ್ರ ಜನ ಅಂದ್ರ ಅಲ್ಲಿ ಮಧ್ಯಾಹ್ನ ಹೊಡೆದ ಹಾಕಿದ್ರು ಯಾರು ಕೇಳುದಿಲ್ಲ. ಸೊಳೆ ಮಗ ನಿನ್ ಮದ್ವಿನೂ ಆಗೈತಿ, ಬೀಗರಿಗೆ ಹೊಲ ಐತಂತ ತೋರ್ಸಾಕ, ಇಷ್ಟ ಹೊಲ ಐತಂತ ತೋರ್ಸಾಕ ಮದ್ವಿನೂ ಆಗೈತಿ, ಏನ್ ಮಾಡ್ತೀಯ ಅದನ್ನ ತಗೊಂಡು ಸಾಯಾಕ್ ತಗೊಂಡ್ರಿ ಅಂತ ಕೇಳಿದ್ರಂತ. ಅವ ಹೋದ್ರ 50,000 ಹೋಗಿ ಬಿಟ್ಬಿಡಂದ್ರಂತ. ಅವ 50,000 ರೂಪಾಯಿ ಹೆಂಗ್ರಿ ಮತ್ತ 50,000 ನಾ ಮಾರಾಕ್ ಕೊಟ್ರೆ ಕೊಡ್ತೇನಪ್ಪ, ನಾ ಖರ್ಚು ಮಾಡೇನಿ, ಯಾರ್ಯಾರು ಕೊಟ್ಟ ದಿವ್ಸ ನಿನ್ ಕರ್ಯಾಕ್ ಕಳಿಸ್ತೇನೆ. ಅವನು ಪ್ರಯತ್ನ ಮಾಡ್ದ 2 ವರ್ಷ, ಯಾರು ತೋಳಿಲ್ಲ ಇದನ್ನ 30,000ದಾಗ. ಅವಾಗ ತೊಳಕ ತಯಾರಾಗ್ಲಿಲ್ಲ ಯಾರು. ನಾವು ವಸೂಲಿ ಹಚ್ಚಿದ್ವಿ, ದಲಾಲಿ ಕೊಡ್ತೀವಿ ಮಾಡ್ರಪ್ಪ ಯಾರ್ಯಾರು ಮಾಡೋದು, ಯಾರು ಬರ್ಲೇ ಇಲ್ಲ. ಮಕ್ಕಳು ಸ್ವಲ್ಪ ದೊಡ್ಡವಾದ. ನಮ್ದು ಗಬ್ಬೂರ್ ಕ್ಷೇತ್ರ, ಗಬ್ಬೂರ್ ಕ್ಷೇತ್ರದಾಗ 16 ಎಕರೆದೊಳಗ ನಾವೇನು ಬಾಳೆ 96ರಾಗ ಬೋರ್ ಹಾಕಿ ಬಾಳೆ ಬೆಳಿತೀವಿ. ಬಾಳೆ ಬೆಳೆಯೋ ಸಂಬಂಧ ಅಗ್ರಿ ಯೂನಿವರ್ಸಿಟಿ ಅವರು 2004ರ ನನಗೆ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಅಂತ ಕೊಟ್ಟರು. ಫಸ್ಟ್ ನನಗೆ ಬಂದಿದ್ದು ಬಂದಿತ್ತು 96.
ಮೊದಲನೇ ಪ್ರಶಸ್ತಿ
ಇಲ್ಲಿ ಬಂದಾಗ ನಮ್ಮ ಸನ್ಮಾನಿಸಿದವರು ಬ್ಯಾಂಕ್ MD, Axis bank MD, ಒಬ್ಬ ರೈತರದಾರ ಅಂತೇಳಿ ಅವ ನಂಜುಂಡ ಹಿರೇಮಠ ನಾವ ಇಲ್ಲ ಒಬ್ರು ಮಾಡಿದಾರ ಅದು ನೋಡ್ಬೇಕು ಹಂಗೈತಿ. ನಮ್ಗೆ 1.5 ವರ್ಷದಾಗ 5 ವರ್ಷದ ಮ್ಯಾಗ ರಿಕವರಿ ಇತ್ತು, ಅದನ್ನ 1.5 ವರ್ಷ ಮುಟ್ಸ್ಯಾರ, ಅದು ಬಂದ್ ನೋಡ್ಬೇಕು ನೀವು ಅಂದಾಗ ಅವ್ರ ಮೀಟಿಂಗ್ MD ಬಂದ ಅಂದ್ಕೊಳ್ಳಿ ಆಫೀಸರ್ ಅವರು ಮೀಟಿಂಗು ಅವು ಇರ್ತಾವೆಲ್ಲ ಮುಗಿಸ್ಬೇಕಂದ್ರೆ ಬರಕ್ಕಾಗಲಿಲ್ಲ. ಅವ್ ಹೇಳಿದಂತ ಅವ್ರನ್ನೇ ಇಲ್ಲಿ ಕರೆದು ಬೇಡ ಅಂತ ಹೇಳಿ ನಾವೊಂದು ಎರಡು ಮಾತಾಡಕ್ಕೆ ಅವಕಾಶ ಕೊಟ್ರೆ ಅವತ್ತು ಮಾತಾಡಿದ್ದೆ. ನಾ ಏನು ಪ್ರಶಸ್ತಿ ಸನ್ಮಾನ ಸಲ ಮಾಡಿಲ್ಲ, ನಾವು ಬದುಕಬೇಕಾಗಿತ್ತು, ನೀವು ಸಾಲ ಕೊಟ್ಟಿದ್ದಕ್ಕೆ ನಿಮ್ಗೆ thanks ಅಂತ ಹೇಳಿ ನಾವು ಅವತ್ತು ಮಾಡಿದ್ವಿ. ಕರೆ ಮತ್ತೆ ಇದೇ ಇತ್ತು ಹಂಗಿತ್ತು. ಇದಕ್ಕೆ NDDB ಅಂದ್ರೆ ನ್ಯಾಷನಲ್ ಹಾರ್ಟಿಕಲ್ಚರ್ ಬೋರ್ಡ್ಲಿಂದ ಅಲ್ಲಿ ಗುರ್ಗಾಂವದಿಂದ ನಾವು ಸಬ್ಸಿಡಿ ತಗೋಬೇಕಂತ ಅಪ್ಲೈ ಮಾಡಿದಾಗ ಕ್ಲೈಮೇಟು ಚಲೋ ಐತಿ, ಎಲ್ಲೋಶಿ ಬರಲಿಲ್ಲ ಅಂದ್ರೆ ಅದು ನಂಬರ್ ಬೀಳ್ತದೆ, ನಂಬರ್ ಬೀಳಿಲ್ಲ. ನಾವು ಕಳ್ಸಿದ ನಂಬರ್ ಬಿದ್ದಿತ್ತು, ಅವ್ರಿಗೆ ಸ್ಯಾಂಕ್ಷನ್ ನಂಬರ್ ಬಿದ್ದಿದ್ದಿಲ್ಲ. ಅವ್ನು ಗುರ್ಗಾಂವ್ ಫೋನ್ ಮಾಡಿದ್ವಿ. ಗುರ್ಗಾಂವ್ ಫೋನ್ ಮಾಡ್ಕೊಂಡು ಇದಕ್ಕೆ ನಮಗೆ ಡೈರೆಕ್ಷನ್ ಕೊಟ್ಟರು ಬಾಳು ಪಾಟೀಲ್ ಅಂತ, ಬಾಳಾ ಸಾಹೇಬ್ ಪಾಟೀಲ್ ಅಂತ ಬಿಜಾಪುರದವರು, ಭಾಳ ಎಕ್ಸ್ಪರ್ಟ್ ಅಗ್ರಿಕಲ್ಚರ್ನಾಗ. ಅವ್ರಿಗೆ ಸರ್ಕಾರಿ ನೌಕರಿ ಬಿಟ್ಟು ಹೆಂಗೆ ಬಿಲ್ಡಿಂಗ್ ಇಂಜಿನಿಯರ್ ಅದಾರಲ್ಲ ಹಂಗೆ ಇದು ಕ್ಷೇತ್ರಕ್ಕೆ ಇಂಜಿನಿಯರ್ ಇದ್ದಂಗೆ ಅವರು. ನಾವು ಇದನ್ನ ಹೊಡೆದ ಕೂಡಲೇ ನೀರಿಗೆ ಹರ್ಕೊಂಡು ಹೋಗಿ ಪೂರಾ ಹಳ್ಳಕ್ಕೆ ಸೇರ್ಬಿಡುದು. ನೋಡ್ರಿ ಇಲ್ಲಿಂದ ಇಲ್ಲಿಗೆ ಎಷ್ಟು ವ್ಯತ್ಯಾಸ ಐತಿ, ಅಲ್ಲಿಗೆ ಇಲ್ಲಿಗೆ ಎಷ್ಟು, ಇಲ್ಲಿಂದ ಎಲ್ಲಿ ವ್ಯತ್ಯಾಸ ಕಾಣ್ತದೆ. ಇದೊಂದು ದೊಡ್ಡ ಟೈಪ್. ಅವ್ರು ಏನ್ ಮಾಡಿದ್ರು, ಬಂದು ಇದನ್ನ ಪಾಠ ಮಾಡ್ಬೇಕು ಮೊದಲು ಅಂತಂದ್ರು. ಎಲ್ಲೆಲ್ಲಿ ನೀರು ಹರಿದು ಹೋಗೋದನ್ನ ಇಲ್ಲಿ ಬ್ರೇಕ್ ಹಾಕಿ ಹಿಂಗ್ ಮಣ್ಣು ಈ ಕಡೆ ತೆಗ್ಸಿ, ಅಲ್ಲಿ ಅರ್ಧ ಸಾಕು, ಅಲ್ಲಿ ಮತ್ತೆ ಚೌಕೈತಿ, ಎರಡನೇ ಭಾಗ ಮೂರನೇ ಭಾಗ, ಹಿಂಗೊಂದು 10 ಭಾಗ ಮಾಡಿದ್ವಿ. ಇಲ್ಲಿ 10 ಭಾಗ ಮಾಡಿ ಎಲ್ಲಿ ರೋಡ್ ಮಾಡ್ಬೇಕು, ಒಳಗಿನ ಸೈಡು ತೆಂಗು, ಅದು ಮಲೇಷ್ಯಾನ್ ತೆಂಗು, ಹೊರಗಿನ ಸೈಡು ಟೀಕ್ ಒಂದು ಲಿಪ್ಪು ಪೂರಾ ಹೊರಗಿನ ಸೈಡ್ ಸಾಗವಾನಿ, ಒಳಗಿನ ರೋಡ್ ಒಳಗಿನ ಭಾಗ ನಮ್ದೇನ ಪೀಕ್ ಐತಲ್ಲ ಆ ಕಡೆ ತೆಂಗ 180 ತೆಂಗ ಐತಿ ಇಲ್ಲಿ ಮಲೇಷ್ಯಾನ್ ಪೂರ ರೌಂಡ್ ಪೂರ ಹೊರಗೆ. ಅದರ ರೌಂಡ್ 2200 ಸಾಗವಾನಿ ಐತಿ ಇಲ್ಲಿ.
2200.
2000 ಸಾಗವಾನಿ ಹಾಕಿರಿ.
200 ಸಾಗವಾನಿ.
ಇವು ಮಾವಿಂದು ಇದು ಎಷ್ಟಿದೆ ಸರ್?
550 ಮಾವ್ರಿ.
500. ಎಷ್ಟು ಎಕರೆದಾಗ ಹಾಕಿರಿ?
5.5 ಎಕರೆ.
5.5 ಎಕರೆ. ಎಷ್ಟು ವರ್ಷದ ಮರ ಅದಾವ್ರಿ?
2005 ಜುಲೈ 31ಕ್ಕೆ ಸ್ಟಾರ್ಟ್ ಮಾಡೇವಿ. ಆಗಸ್ಟ್ ಪೂರಾ ಬರೇ ಪ್ಲಾಂಟೇಶನ್. ಅಡಿಕೆ ಬಂತು, ಮಾವು ಬಂತು, ಸೀತಾಫಲ್ ಬಂತು, ಗೋಡಂಬಿ ಬಂತು. ಒಂದು ತಿಂಗಳು ಪ್ಲಾಂಟೇಶನ್ ಪೂರ. ಅಲ್ಲಿವರೆಗೆ 1.5 ವರ್ಷ ರೆಡಿ ಮಾಡ್ಕೊಂಡ್ವಿ ನಾವು ಪೂರ ರೆಡಿ. ಭೂಮಿ ರೆಡಿ ಮಾಡಾಕ 1.5 ವರ್ಷ. ಕ್ಲೈಮೇಟ್ ಹೆಂಗ್ ಬರ್ತೈತಿ, ಹಸಿ ಇರಬೇಕು, ಹಂಗೆಲ್ಲ ಕಲ್ ತೆಗೆದು ಕಲ್ಲು ಸ್ವಚ್ಛ ಮಾಡಿಸಿ ಒಂದು 20-25 ದಿವಸ ಕಂಟಿನ್ಯೂ ಇದ್ರಾಗಿರುತ್ತೆ. ಅದೇನು ಅದು
ಯಾಕೆ ನಿಮ್ಗೆ ಹಂಗ ಬಂತು ಅದನ್ನ ತಗೊಂಡ್ ಹಂಗ ಮಾಡ್ಬೇಕಂತ ನಿಮ್ಗೆ ಅವಾಗ?
ಯಾಕೆ ಬಂತಂದ್ರ, ಈಗ ನಿಮ್ಮನ್ನ ಕರ್ಸಿನ ನನ್ನ ಬಿಲ್ಡಿಂಗ್ ಹಿಂಗ ಆಗ್ಬೇಕು, ಹಿಂಗೈತಿ ಅಂತಂದಾಗ ಅವ್ರು ಹೇಳಿದ್ರು, ಭಾರಿ ಆಕೈತಿ ಮಾಡಿದ್ರ, ನೀವು ಮಾಡಾಕ್ ಮನಸ್ಸು ಮಾಡ್ಬೇಕು, ನೀವು ಹೇಳ್ದಂಗೆ ಮಾಡ್ತೇನೆ ಅಂದೆ ನಾನು. ಹೆಂಗ್ ಮಾಡೋದು ಅಂದ್ರು. ಇಲ್ಲ, ನಾ ಹೇಳ್ತೇನೆ, ಎಲ್ಲ ಪಾಟ್ ಮಾಡಿ ರೋಡ್ ಮಾಡಿ ಎಲ್ಲ ಆಗಿ ಮೊದಲ ಬೆಂಗಳೂರ್ಲಾಕ್ ಹೋಗಿ ಮಾವು ಗೋಡಂಬಿ ತಂದ್ವಿ, ಆಂಧ್ರ ಪ್ರದೇಶದಿಂದ ಸೀತಾಫಲ್ ತರಿಸಿದ್ವಿ, ಕೊಣಂದೂರು ತೀರ್ಥಹಳ್ಳಿ ಬಾಜುಕ ಕೊಣಂದೂರಿಂದ ಅಡಿಕೆ ತರಿಸಿದ್ವಿ ತೀರ್ಥಹಳ್ಳಿದು. ಆನಂತರ ತೆಂಗು ಏನೈತಿ ಈಗ ನಡಕಟ್ಟಿ ಅವರು ತರಿಸ್ಕೊಟ್ರು ನಮ್ಗೆ. ಇಲ್ಲ ನೀವು ಆ ತೆಂಗು ಹಾಕ್ರಿ, ಎಳ್ನೀರಿಗೆ 1 ಲೀಟರ್ ನೀರು ಬರ್ತೈತಿ ಅಂದಾಜು ಅಂದ್ರೆ. ಈಗಾದರೂ ನಮ್ಮ ಹೊಲಕ್ಕೆ ಬಂದು 101 ರೂಪಾಯಿ 80 ಪೈಸೆಯಿಂದ 18ರಿಂದ 20 ರೂಪಾಯಿ ಒಂದು ಟ್ಯಾಂಕ್ ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ, ನಮ್ದೇನು ತ್ರಾಸಿಲ್ಲ. ತಿಂಗಳದಾಗ 2 ಸಲ ಹರಿತಾರೆ.
ಹರಿತಾರ.
2 ಸಲ.
ಈಗ ನಮ್ ಈ ಭೂಮಿಗೆ ಎಲ್ಲದನ್ನು ಹಾಕಿರಿ ನೀವು, ತೆಂಗು ಎಲ್ಲ ಪ್ರಯೋಗ ಮಾಡಿದ್ರಲ್ಲ, ಈ ಹೆಂಗ್ ಸಾಧ್ಯ ಅದು ಅಂತ?
ಆ ವಿಜ್ಞಾನಿಗಳು ಹೇಳಿದ್ರು ಇದಕ್ಕೆ ಇದನ್ನ ಮಾಡುದು, ಮಾವು ಎಲ್ಲಿ ಮಾಡಬೇಕು, ಗೋಡಂಬಿ ಎಲ್ಲಿ ಮಾಡಬೇಕು, ಅಡಿಕೆ ಎಲ್ಲಿ ಮಾಡಬೇಕು, ಟೀಕ್ ಎಲ್ಲಿ ಬರಬೇಕು, ಅಥವಾ ಶ್ರೀಗಂಧ ಎಲ್ಲಿ ಬರಬೇಕು, ಬಿದಿರು ಎಲ್ಲಿ ಬರಬೇಕು, ಪ್ರೀ ಪ್ಲಾನ್ ಮೊದಲ ಇದು. ಅವರು 3 ವರ್ಷ ಸತತ ನಮಗೆ 1.5 ವರ್ಷ ಡೆವಲಪ್ಮೆಂಟ್ಗೆ ಈ ಪ್ಲಾಂಟೇಶನ್ ಮ್ಯಾಗ 1.5-2 ವರ್ಷ ನಮಗೆ ಸರ್ವಿಸ್ ಕೊಟ್ಟರು ಪೂರ. ಇವತ್ತು ಬರ್ಬೇಕಂದ್ರೆ ಬರ್ಬೇಕು, ಅದು ಅರ್ಲಿ ಮಾರ್ನಿಂಗ್ ಕೊಡೋರು. ನಾವಿಲ್ಲಿ ಒಂದ್ 2 ತಾಸು ಡಿಸ್ಕಸ್ ಮಾಡಿ ಆಮ್ಯಾಗ ನಾಷ್ಟ ಮಾಡಿ ಹೋಗುದು. ಆ ತರ ಸಣ್ಣ 3 ವರ್ಷ ಸತತ ಪ್ರಯತ್ನ ಮಾಡಿದ್ವಿ.
ಓಹೋ.
ಒಂದ್ ತಿಂಗಳು ಕಡೆ ಕನಿಷ್ಠ ಮುಂದೆ ನಮಗೆ ಅವಶ್ಯವಿದ್ದಾಗ ಕರ್ಸೋದು, ಇಲ್ಲ ಹಿಂಗ್ ಸಮಸ್ಯೆ ಐತಿ ಬರ್ಬೇಕು, ಏನ್ ಮಾಡ್ಬೇಕು ಹೇಳ್ತಾನೆ. ಅವ್ರೇನು ಮಾಡ್ಲಿಲ್ಲ ಮೊದಲನೇ ವರ್ಷ. ಎಲ್ಲ ಕಲ್ಲಿಗೆಲ್ಲ ತೆಗೆದ ಮ್ಯಾಗ ಇಲ್ಲಿ ಮುಂದೆ ಹೋದಾಗ ಇದಕ್ಕೂ ಇನ್ನೂ ಇತ್ತಂದ್ರಲ್ಲ, ಒಂದು ಗುದ್ಲಿ ಕತ್ ಹೊಡೆದು ಒಂದು ಹತ್ತಿ ಕಾಳು ಬೀಜ ಇಡೋದು. ಅವಾಗ ಬಿಟಿ ಹತ್ತಿ ಬಂದಿತ್ತು. ಬಿಟಿ ಹತ್ತಿ ನಮ್ದು ಹತ್ತಿ ನಮ್ ಎಷ್ಟು ಇಟ್ಟು ಹತ್ತಿ ಬಂತು ಅಂದ್ರೆ ದನ ಉಚ್ಚಿ ಹೋದು ಸಗಣಿ ಹಾಕಿ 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 ಎಲ್ಲ ದನ ಮೇಯ್ದಿವಿ ಸರ್. ಮುಂಜಾನೆ ಸಂಜೆ ದನ ಇರುವ ಇಲ್ಲಿ ಬರೀ ದನದ ಏನೈತಲ್ಲ ಸಾವಯವ, ಅದು ನಮ್ಗೆ ಅನುಕೂಲ ಆಯ್ತು. ಮತ್ತೊಂದು ಏನ್ ಮಾಡಿದ್ವಿ ನಾವು, ಸಣ್ಣ ಇಷ್ಟು ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಕನಿಷ್ಠ 100 ಟ್ರ್ಯಾಕ್ಟರ್ ಗೊಬ್ಬರ ಸ್ಟಾಕ್ ಮಾಡಿದ್ವಿ. ಆಮ್ಯಾಗ 2003-4ರೊಳಗೆ ಹುಬ್ಬಳ್ಳಿಗೆ 15 ದಿವಸದಿಂದ 20 ದಿವಸಕ್ಕೊಮ್ಮೆ ನೀರು ಕೊಡ್ತಿದ್ರು. ಹಳ್ಳೆಲ್ಲ ಬತ್ತಿ ಬಿಡ್ತಿದ್ರು, ನೀರು ಡ್ಯಾಮೇಜ್ ಹೊಕ್ಕಿತ್ತಲ್ಲ, ಅದು ಮುಂದೊಂದು ಗ್ರಾಮ ಅಂತ ವೀರಾಪುರ ಐತಿ, ಅಲ್ಲಿ ಹೋಗಿ ಎಲ್ಲ ಅಗಲಾಗಿ ಅದು ವೇಸ್ಟ್ ಬಿಟ್ಟು ಹೋಗ್ಬಿಟ್ಟಿತ್ತು ಅದೆಲ್ಲ. ಆ ಯಾವ ಹೆಂಗಂದ್ರೆ ಹಸಿದು ಇದ್ದಿದ್ದಂಗೆ ಇರ್ತಲ್ಲ ಹಂಗಿತ್ತು.
ಹ್ಮ್ ಹ್ಮ್
ಅಲ್ಲೆಲ್ಲ ಚಕ್ಡಿಲೇ ಟ್ರ್ಯಾಕ್ಟ್ರಲ್ಲೇ ತಮ್ಮ ತಮ್ಮ ಹೊಲಕ್ಕೆ ಹಾಕ್ಕೊಂತಿದ್ರು. ನಾನು JCB ತೊಗೊಂಡು ಅಲ್ಲಿ ಹೋದೆ. ಫಸ್ಟ್ ಒಂದು 2 ಎಕರೆ ಹೊಲ ತುಂಬಿಸ್ಬಿಟ್ವಿ. ಇಲ್ಲಿ ಏನಿಲ್ಲ, ಹಳ್ಳದ ಮ್ಯಾಗ ತರದು, ಇದೇ ಹಳ್ಳ ಮ್ಯಾಗ ತರದು ಹಾಕು.
ಹ್ಮ್ ಹ್ಮ್ ತರದು ಹಾಕೋದು. ಹ್ಮ್
ಸಣ್ಣ ಒಂದು 8-10 ದಿವಸ JCB ತೆಗಿಸ್ಲಿಲ್ಲ. ಎರಡು ಟ್ರ್ಯಾಕ್ಟರ್ ಸಾಕು, 2 ಅಂತ 3 ಟ್ರ್ಯಾಕ್ಟರ್, 2 ಟ್ರ್ಯಾಕ್ಟರ್ ತರ ಹಾಕೋದು ಮತ್ತೆ ಹೋಗೋದು.
ಹ್ಮ್
ಅದು ಏನು ಹೊಲ ತುಂಬೋಗಿರ್ಬೇಕು, ಅದಕ್ಕೆ ಎತ್ತರ ಮಾಡ್ಲೇ ಇಲ್ಲ ನಾವು. ಅದಕ್ಕೆ ರಾಡಿ ಲಘು ಬೀಳ್ತಿದ್ದಿಲ್ಲ ಅದು.
ಹ್ಮ್
ಹಂಗಿದ್ದಾಗ ಎಲ್ಲ ಅಲ್ಲೇ ಡ್ರೈ ಆಗುತ್ತಾನ ಬಿಟ್ಟು ಅಲ್ಲಿಂದ ಟ್ರ್ಯಾಕ್ಟರ್ ತಗಡು ಕಟ್ಟಿ ಅಲ್ಲಿಂದ ಹಿಡಿದ್ವಿ. ಆಮ್ಯಾಗ ಈ ಮಣ್ಣು ಕೆರೆ ಇತ್ತಲ್ಲ, ಮುಂದೆ ತೋರಿಸ್ತೇನೆ ಕೆರೆ, ಅಲ್ಲಿ ತೊಗೊಂಡೆ ನಮ್ಮ ಬಾಜು.
ಹ್ಮ್
ಈಗ ಅದಕ್ಕೆ ತಗೊಂಡು ಜಮೀನು ತೊಗೊಂಡೆ ಈ ಸಲ ತೋರಿಸ್ತೇನೆ.
ಹೌದು. ಈಗ ಇದು ಒಟ್ಟು ಟೋಟಲ್ ಇರೋದು ಎಷ್ಟು ಎಕರೆ ರೀ?
14 ಎಕರೆ 20 ಗುಂಟೆ ಟೋಟಲ್.
ಹಾ,
ಅದ್ರಾಗ 8 ಎಕರೆ 11 ಗುಂಟೆ ಪೋಟ್ ಖರಾಬ್.
ಪೋರ್ಟ್ ಖರಾಬನ್ನ ನೀವು ಈಗ ನಾವು ನಿಂತಿರೋ ಜಾಗ
ಏನು ಒಂದ್ ಇಂಚು ಬಿಟ್ಟಲ್ಲ, ಇದು ನಿಂತಿದ್ದಲ್ಲ, ಏಟಿ ಟೋಟಲಿ ಎಲ್ಲ ಐತಿ, ಒಂದು ಜಾಗನೂ ಸ್ವಲ್ಪ ಬಿಡ್ದಂಗೆ ಪ್ಲಾಂಟೇಶನ್ ಮಾಡಿದೆ.
ಹ್ಮ್ ಹ್ಮ್
ಅಲ್ಲಿ JCB ನಿಂದ್ರಾಕ್ ಬರಲ್ಲ ಅಂತಲ್ಲಿ ಸ್ವಲ್ಪ ಪ್ಲಾಂಟೇಶನ್ ಮಾಡ್ಬೇಕಾಗ್ತದೆ.
ಹ್ಮ್
ಅವ JCB ಅವ ಏನ್ರಿ ಇದ್ರಾಗ ನೀವು JCB ತೊಗೊಂಡು ನಿಂತು ಪಿಟ್ ಹೊಡಿ ಅಂತೀರಿ, ಹೆಂಗ್ ಸಾಧ್ಯ ಐತಿ ಅನ್ನ. ಅವಾಗ ಅವ ಕೇಳಿದೆ ನಾನು, ಸಾಪದವಾಗ ಎಲ್ಲಾರು ಮಾಡ್ತಾರ, ಇಲ್ಲಿ ಮಾಡಿದಾಗ ನಿಂದ ಏನ್ ತಾಕತ್ ಅನ್ನೋದು ಗುರ್ತೈತಿ ಅಂತ ಚಾಲೆಂಜ್ ಮಾಡಿದ ಅವಾಗ.
ಹ್ಮ್ ಹ್ಮ್ ಓಕೆ.
ಅವ ಸಿಟ್ಟಿಗೆದ್ದು ಆ ಸ್ಟ್ಯಾಂಡ್ ಹಾಕ್ಬೇಕಲ್ಲ, ಪಿಟ್ ಹೊಡಿಬೇಕು, ಸ್ಟ್ಯಾಂಡ್ ಬೇಕು.
ಹಾ ಹಾ
ಆ ಜೋರ್ ಹಾಕಿದ್ ನೋಡಿದ್ರ ಅರ್ಧ ಕಿಲೋಮೀಟರ್ ಕೇಳ್ತಿತ್ತು, ಅಷ್ಟು ಸಪ್ಪ ಬರುತ್ತೆ, ಹಂಗ ಹೊಡ್ಯಾವ ಅವ ಸಿಟ್ಟಿಗೆದ್ದು.
ಹಾ. ಇದು ಇಷ್ಟೆಲ್ಲ ಆಗುವಾಗ ಮದುವೆ ಆಗಿತ್ತ ನಿಮ್ದು? ಮತ್ ಮುಖ್ಯವಾದವ್ರನ್ನ ಬಿಟ್ಟು ಬರ್ರಿ ಮೇಡಮ್ ಅವ್ರೆ, ಯಾಕಂದ್ರೆ
ನಾನು 73ಕ್ಕೆ ಮದ್ವಿ. ನಮ್ಮ ತಂದೆಯವರು 70,
ಹಾ, ಬನ್ನಿ ಅಮ್ಮ, ಬನ್ನಿ ಬನ್ನಿ ಬನ್ನಿ
ನಮ್ಮ ತಂದೆಯವರು 1970 ತೀರ್ಕೊಂಡಾಗ
ಅಮ್ಮ. ಹಾ ಹಾ, ನೀವು ಇಲ್ಲಿ ಬನ್ನಿ. ಹಾ, ಒಂದ್ ನಿಮಿಷ ಒಂದ್ ನಿಮಿಷ ಅಮ್ಮ.
ನಮ್ಮ ತಂದೆಯವರು 1970
ಇದು ಹಾಕೊಂಬಿಡೋಣ, ಅಮ್ಮ ಮಾತಾಡೋದು ಕೇಳಿಸುತ್ತೆ.
ಇಲ್ಲಿ ಹಾಕ್ಲಿ.
ಹಾ ಹಾ, ಇದಕ್ಕೆ ಹಾಕಿ.
ನಾನು ನಮ್ಮ ತಂದೆಯವರು 1970 ತೀರ್ಕೊಂಡಾಗ ಅದ ಜಸ್ಟ್ SSLC pass ಆಗಿದ್ದೆ.
ಹ್ಮ್
ಕಾಲೇಜ್ ಹೋಗ್ಬೇಕು, ಒಬ್ಬನ ಮಗ ಕಾಲೇಜ್ ಹೋಗ್ಬೇಕು ನೋಡಿ ಎಕ್ಸ್ಪೈರ್ ಆದ್ರೆ ಇಲ್ಲೇ ಹೋಗಿ ನಮ್ದು ಎಲ್ಲ ಪೌಣಿ ಗೌಡ್ರು ನಾವು.
ಯಾವೂರು? Okay okay.
ಅಲ್ಲೇ ನಮ್ಮ ಜಮೀನು ಯಲ್ಲಾಪುರ ಅದ್ದ ಆ ಕಡೆ, ನಮ್ಮ ತಂದೆಯವ್ರಿಗೆ ಈ ಕಡೆ ಕೊಟ್ರಲ್ಲ, ಅಂತಂಬ್ರು ಆ ಕಡೆ ತೊಗೊಂಡ್ರು. ಗಬ್ಬೂರ್ ನಮ್ಮ ಗ್ರಾಮ ಬಂತು. ಗಬ್ಬೂರಾಗ ನಾವು 96ರಿಂದ ಬಾಳೆ ಬೆಳೆದಕ್ಕೆ ಅಲ್ಲಿ ಇವ್ರು ಕಾಯಿಪಲ್ಯ ಮಾಡೋರು, ನಾವು ಪ್ಲಾಂಟೇಶನ್ ಚಾಲೂ ಮಾಡಿದೆ ಅವಾಗ.
ಹಾ
ಪ್ಲಾಂಟೇಶನ್ ಅಲ್ಲಿ ಬಾಳಿಗೆ ನಾನು ಕೊಯಿ ಮತ್ತು ಕರ್ಸಿದ್ರು ಇಲ್ಲಿಂದ. ಬಾಳೆ ಅಂದ್ರೆ ನಮ್ಮ ಬಾಳಿನ ಅಷ್ಟು ಮಾರ್ಕೆಟ್ಗೆ ಫಸ್ಟ್ ಕ್ವಾಲಿಟಿನೂ ಬಂತು, ಸೈಜು ಬಂತು, ಇಳುವರಿ ಎಲ್ಲ ದೃಷ್ಟಿಯಿಂದ 2 ಎಕರೆ ಮಾಡ್ಕೊಂಡೆ. 13 ಎಕರೆ ಅದು, 13 ಎಕರೆ ಈ ವರ್ಷ 2 ಎಕರೆ ಮಾಡಿದೆ, 3 ವರ್ಷ ಬಿಡೋ 7 ವರ್ಷ ತೆಗ್ದೆ ನಾ ಬಾಳೆ. ಒಮ್ಮೆ ಹಾಕಿದ ಕಡೆ ಬಾಳೆ 7 ವರ್ಷ ತನಕ, 3 ವರ್ಷನಾಗ ಬರಂಗಿಲ್ಲ ಬಾಳೆ, 7 ವರ್ಷ ತೆಗ್ದೆ ನಾ ಮಿಟ್ಲಿ
ಈಗ ನಿಮ್ಗೆ ಹೇಳ್ರಿ, ಈಗ ಇಂಥದ್ದು ಇದು ಒಂಥರ ಬಂಗಾರದ ಮನುಷ್ಯನ ಕತೆ ಇದು, ಹಾಗದು ಎಂದು ಕೈ ಕಟ್ಟಿ ಕುಳಿ. ನಿಮ್ಗೆ ಏನ್ ಅನಿಸ್ತು?
ನಮಗ್ ಮಾಡುವಾಗ ಭಾಳ ತ್ರಾಸ ಆತ್ರಿ.
ಹಾ
ಮಾಡುವ.
ಚಲೋ ಮಾಡಿದಾಗ ಇವ್ರ ದಿನ 15 ಮಂದಿ 20 ಮಂದಿ ಬರೋರು.
ಹಾ
ಇಷ್ಟ್ರಿಗೆ ಮುಂಜಾನೆ ನಾಷ್ಟಾ ಕಟ್ಬೇಕು, ಮಧ್ಯಾಹ್ನ ಊಟ ಕಟ್ಬೇಕು. ಈಗ ವಯಸ್ಸಾಗೈತಿ, ಯಾಕೆ ಬೇಕಾಗೈತಿ, ಸುಮ್ ಕುಂದಿರ್ಬೇಕಲ್ಲ, ಮಕ್ಳು ಮಾಡ್ತಾರ ನಮಗ್ ಸಿಟ್ಟು ಆದ್ರೂ ಬಿಡ್ಲಿಲ್ಲ, ನಾವ್ ಮಾಡಿ ಕಟ್ಟಿದ್ವಿ, ಅವ್ರು ಮಾಡಿದ್ರು. ಈಗ ಭಾಳ ಖುಷಿ ಆಗತ್ತೆ.
ಭಾಳ ಖುಷಿ.
ಕಷ್ಟ ಭಾಳ, ಎಷ್ಟು ಕಷ್ಟ ಬಿಟ್ಟಿದೇವಲ್ಲ ಅಷ್ಟು ಖುಷಿ ಆಗತ್ರಿ.
ಇಲ್ಲಿ ಯಾರು ಆಳ ಸಿಗಲ್ಲ, ಆಳ
ನಮಗ ಈಗ ರೈತಾಕಿ ಏನು, ರೈತರಂದ್ರ ಏನು, ಏನ್ ಮಾಡಿದ್ರಿ ಭೂಮಿ ತಾಯಿ ಒಳಗ್ ಏನ್ ಮಾಡಿದ್ರಿ ಏನೈತೆ ಅನ್ನೋದು ಗೊತ್ತಾಗಿ ಅಷ್ಟು ಖುಷಿ ಆಗ್ಬಿಟ್ಟೈತ್ರಿ ನಮ್ಗೆ.
ಇಲ್ಲಿ ಕಲ್ಲು ತೆಗೆದು ನೋಡ್ರಿ, ಇಲ್ಲಿ ಕುರಿ ಸಣ್ಣ ಸಣ್ಣ ಕುರಿ ಮಕ್ಕೊಂಡ್ರೆ ಹೆಂಗ್ ಕಾಣಿಸ್ತೈತೆ ಹೆಂಗ್ ಕಾಣಿಸ್ತೈತಿ ಇಲ್ಲಿ ಭೂಮಿ.
ಸುರಂಗ ಇಟ್ಟು ಹೊಡೆದೇವ್ರಿ ಕಲ್ಲು, ಅಲ್ಲಿ ನೋಡ್ಬೋದು ನೀವು, ಇನ್ನ ಉಳ್ದೈತ್ ಒಂದ್ ಹೊಡೆದಿಲ್ಲ.
ಅವು ದೊಡ್ಡ ಕಲ್ಲು ಸಣ್ಣ ಕಲ್ಲು ಇಂಥವ ಕಲ್ಲು ಅಂತಲ್ಲ. ನೀವು ಹೇಳ್ತಾನೆ ಕೈಗೆ ಬರೋದು ಈ ಸೈಡ್ಲಿಂದ ಹಿಡಿದು ಇಲ್ಲಿ ಹೊತ್ತೂ ಆರಿಸ್ತೇವೆ, ಬಿಡುದಿಲ್ಲ ಅವನು. 18 ವರ್ಷ ಆತು ಇಲ್ಲಿ ಬಂದು, ಮತ್ತೆ ದೊಡ್ಡ ಬಂದ್ರೆ ತೆಗಿತೇವೆ, ತೆಗಿ ಬತ್ತು ಬರ್ತಾವ. ನೀಗೆಲ್ಲ ಪೂರ ತಳಗಿಟ್ಟು ಹೊಡೆದ್ರ. ಮತ್ ಇದಕ್ಕೊಂದೇನು ರಸಾಯನ ಅನ್ನೋದು ಏನು ಮುಟ್ಟಿಸ್ಲೇ ಇಲ್ಲ ಅವು. ರಸಾಯನ ಇಲ್ಲ, ಎಣ್ಣೆ ಇಲ್ಲ. ಯಾವ ಬೇವಿನ ಎಣ್ಣೆ ಮಾವಿಗೆ ಬೇಕಾ, ಬೇವಿನ ಎಣ್ಣೆ ಫ್ಲವರ್ ಬರಕ್ ಒಂದೇನೋ ಸಾವಯವ ಕೊಡ್ತಾರ ಯೂನಿವರ್ಸಿಟಿ ಅವರು. ಮ್ಯಾಂಗೋ ಏನಪ್ಪಾ ಅದು ಮ್ಯಾಂಗೋ ಸ್ಪೆಷಲ್ ಅವ್ರು ಅಷ್ಟೇ ಹೊಡಿತೇವೆ. ಮತ್ತೊಂದು ಮತ್ತೆ ನಮ್ಮ ಹಣ್ಣು ಅಷ್ಟು ರುಚಿ ಹಣ್ಣ ಬರೋದಿಲ್ಲ ಯಾವ. ಮಾರ್ಕೆಟ್ನಾಗ ಅವ್ರು ಕೇಳ್ತಾರೆ ಎಲ್ಲಿ ಕೊಡ್ತೀರಿ ನಿಮ್ಮ ಹಣ್ಣು ಅಂದ್ರೆ, ನಮಗೆ ಹಣ್ಣು ಕೊಡಂತ ಕೇಳೋ ಬದ್ಲಿ ನೀವು ಎಲ್ಲಿ ಕಳಿಸ್ತೀರಿ ಹೇಳ್ರಿ ಅಂತ ನಮಗೆ ಕೇಳ್ತಾರೆ. ನಾವು ಕಳಿಸ್ತೇವೆ ಮಾರ್ಕೆಟ್ ಏನ್ ಮಾಡೋದು ಅಂತ ಹೇಳ್ತೀವಿ. ಬಂದು ಅಲ್ಲಿ ತೊಗೊಂತೇವೆ ಅಂತಾರ, ಆಗೋದಿಲ್ಲ ಅವೆಲ್ಲ. 2 ವರ್ಷ ಕೊಟ್ವಿ, ಮುಂದೆ ಒಂದ್ಸಲ ಗೊಟ್ಟದ ಮ್ಯಾಗ ವೈಟ್ ಬರ್ತಲ್ಲ ಹಂಗ ಬಂತು ನಮ್ಮ ಹೆಸರು ಕರ್ತೈತಿ, ಕೊಡೋದು ಬೇಡ ಯಾರಿಗ. ಇದು ಸಾವಯವ ಸರ್ಟಿಫಿಕೇಟ್ ಮಾಡಿಸ್ತೇನೆ ಇದಕ್ಕೆ. ಪುನಾದವ್ರು ಬಂದು ಮಣ್ಣು ನೀರು ಎಲಿ ಮೂರು ಪರೀಕ್ಷೆ 3 ವರ್ಷ ಮಾಡಿದ ಮ್ಯಾಗ ನನ್ನ ಸರ್ಟಿಫಿಕೇಟ್ ಕೊಟ್ರೆ ಐದು ಸರ್ಟಿಫಿಕೇಟ್ ನನ್ನ ಕಡೆ. ರಿನ್ಯೂವಲ್ ಮಾಡಲಿಲ್ಲ ಉಳ್ದೈತಿ. ಯಾಕಂದ್ರೆ ಆ ಸರ್ಟಿಫಿಕೇಟ್ ತೊಗೊಂಡ ಮ್ಯಾಗ 1-2 ವರ್ಷ ಎಕ್ಸ್ಪೋರ್ಟ್ ಅವ್ರು ಬಂದು ತೊಗೊಂಡು ಹೋದ್ರು ಮಾವನ. ಗುಜರಾತ್, ಬಾಂಬೆ ಆ ಕಡೆ ಅವ್ರು ಬಂದು ಖರೀದಿ ಮಾಡಿದ್ರು. ಇಲ್ಲಿ 30-35 ಇದ್ದಾಗ 80 ರೂಪಾಯಿ ರೇಟ್ ಕೊಟ್ಟರು. ಮುಂದೆ ಅವ್ರು ಬರಲಿಲ್ಲ. ಮುಂದೆ ಕರೋನಾ ಬಂತು ಏನಾಯ್ತು, ಹಿಂಗಾಗಿ ಆ ಲಿಂಕ್ ತಪ್ಪಿದಕ್ಕೆ ನಾ ರಿನ್ಯೂವಲ್ ಮಾಡಿಸ್ಲಿಲ್ಲ, ಅದನ್ನ ಅಷ್ಟು ಹೋದೈತಿ. ಹಿಂಗೆ ಟೇಪರ್ ಹಿಂಗೆ ಹೋಗ್ತೈತಿ ತಳಗ. ಅದಕ್ಕೆ ಅಲ್ಲಿಗೆ ನೋಡಿದ್ರೆ 50 60 ಹಿಂಗೆ 100 150 ಫುಟ್ ಡಿಫ್ರೆನ್ಸ್.
ಅಷ್ಟು ಮಣ್ಣು ಹಾಕಿರಿ ಇಲ್ಲಿ.
ಭಾಳ ಹಾಕಿರಿ ಮಣ್ಣು. ಪ್ರತಿ 4 ಟ್ರ್ಯಾಕ್ಟರ್, ಪ್ರತಿ 2 ಮಿನಿಟ್ಗೆ ಒಂದು ಟ್ರ್ಯಾಕ್ಟರ್ ಇಲ್ಲಿ ಬರ್ತಿತ್ತು. ತೋರಿಸ್ತೇನೆ, ಇಲ್ಲೇ ಬಾಜುಕ ದೂರ ಇಲ್ಲ. ಆ ತುಂಬಾ 2 ಮಿನಿಟ್ ತುಂಬೇ ಬಿಡ್ತಿದ್ದ. 2 ಮಿನಿಟ್ ಒಂದು ಬರಬೇಕು ಅಲ್ಲಿ ನಡುವೆ ಡಿಸ್ಟೆನ್ಸ್ ಇಲ್ಲಿ ಟೈಮ್ ಹಚ್ಚಿ 2 ಮಿನಿಟ್ಗೊಂದು ಟ್ರ್ಯಾಕ್ಟರ್ ಬರುವಷ್ಟು ಶಾರ್ಟ್ ಕಟ್. ನಮಗೇನು ಅಲ್ಲಿ ಹಾಯ್ಬೇಕು, ಇಲ್ಲಿ ಎಲ್ಲಿ ಬೇಕಲ್ಲಿ ಹಾಯ್ತಿದ್ವಿ, ಖುಲ್ಲಾ ಇತ್ತು. ಆ ನಂತರ ಇದಕ್ಕೇನೈತಲ್ಲ ಈ ಬದ್ದ ಸೊಪ್ಪು ಈಗೂ ಗೊಬ್ಬರ ಹಾಕ್ತೀವಿ, ಸಗಣಿ ಗೊಬ್ಬರ ಒಂದು 50 ಟ್ರ್ಯಾಕ್ಟರ್ ಕನಿಷ್ಠ ಸ್ಟಾಕ್ ಇದ್ದೇ ಇರ್ತೈತಿ.
ಹಾಕ್ತೀವಿ.
ಸಗಣಿ ಗೊಬ್ಬರ ಹಾಕ್ತೀವಿ. ಮತ್ತು ತಂಪೆಲ್ಲಿ ಇರ್ತೈತಿ, ಈಗ ಸಿಗೋದಿಲ್ಲ ನಿಮ್ಗೆ ಎರಿಹುಳ ಇಲ್ಲಿ. ಮಳೆಗಾಲಕ್ಕೆ ಬರೀ ಇಲ್ಲಿ ಗುದ್ಲಿ ಹೊಡೆದ್ರೆ ಎರಿಹುಳ ಬರಲೇಬೇಕು. ಆಗಿಟ್ಟು
ಹ್ಮ್
ಇದು ಏನಾಗಿದೆ ಅಂದ್ರೆ ಇಲ್ಲಿ ಐತೆ ನೋಡ್ರಿ ಕಲ್ಲು, ಇಂಥ ಕಲ್ಲು ಇನ್ನೂ ಹೊಡ್ತಾವ, ತೆಗಿತೀವಿ.
ಹ್ಮ್ ಹ್ಮ್
ಇದು ಇದಕ್ಕೂ ಇದಕ್ಕೂ ದೊಡ್ಡ ಸೈಜು.
ಓಕೆ ಹಾ
ಈ ಕಲ್ಲು ಇದು ಭೂಮಿಯಾಗ ಬಂದಿದ್ದು ಅದು.
ಹಾ
ಈ ತರ ದೊಡ್ಡ ದೊಡ್ಡ ಕಲ್ಲು ಇಂಥವು, ದೊಡ್ಡದು ಸಣ್ಣದು.
ಹಾ
ಈ ಇವತ್ತೂ ಅಂತ ಕಲ್ಲು ತೆಗಿತೀವಿ ನಾವು. ಇದ ನೋಡ್ರಿ, ಅದ ಭೂಮಿಯಾಗಿಂದ ಐತಿ ಕಲ್ಲು.
ಓಕೆ. ಹ್ಮ್ ಹ್ಮ್
ಈ ತರ ಏನು ಗಾಡಿ ಕಟ್ಟಾಕ್ ಬರೋ ಕಲ್ಲಲ್ಲ, ಬಾರ್ಡರ್ ನೆಲಕ್ಕ ನೆಲಕ್ಕೆ ಹಾಕಾಕ್ ಬರುವಂತ ಕಲ್ಲು.
ಹ್ಮ್ ಹ್ಮ್
ಈಗೂನು ಡೀಪ್ ಹೋದ್ವಿ ಅಂದ್ರೆ ಕಲ್ಲು ಬಂದ ಬಿಡ್ತೈತಿ. ಅದು ಮಣ್ಣು, ಹೊರಗಿನ ಗೊಬ್ಬರ, ಇದ್ರ ಮ್ಯಾಗಿಂದ ಈ ತಪ್ಪಲ ಉದುರಿ ಉದುರಿ ಇದರಿಂದ ನಾವು ಈಗ ಮತ್ತೆ ಫಲವತ್ತತೆ ಹೆಚ್ಚಿಗೆ ಆಗೈತಿ.
ಹ್ಮ್ ಹ್ಮ್
ಈ ಸಲ ನಮ್ದೇನು ಕಡಿಮೆ ಆಗಲಿಲ್ಲ, ಚಲೋ ಬಂದೈತೆ ನಮ್ಮ ಪೀಕ್.
ಹ್ಮ್ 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 ಹ್ಮ್.
ಮ್ಯಾಂಗೋ ಏನೈತಲ್ಲ, ನಾಳೆ ಚಲೋ ಬಂದೈತಿ.
ಈ ವರ್ಷ
ಎಷ್ಟು ಇದರಲ್ಲಿ ಹಾಕಿದಿರಿ ಸರ್?
ಏನ್ ಸರ್?
ಎಷ್ಟು ಬೆಳೆ ಇದರಲ್ಲಿ ಹಾಕಿದಿರಿ ಈಗ 16 ಎಕರೆನಲ್ಲಿ? ಬನ್ನಿ.
16 ಎಕರೆದಾಗ ಅಡಿಕೆ, ಗೋಡಂಬಿ, ಸೀತಾಫಲ ರೀ, ಮಾವು, ತೆಂಗು, ಸಾಗವಾನಿ, ಗಂಧ, ಮಸಾಲೆ ಗಿಡಗಳೆಲ್ಲ ಬೆಳ್ಕೊಂಡಿದ್ದೇವೆ ನಮ್ಗೆ ಬೇಕಾದದ್ದು.
ಹೌದು.
ಏಲಕ್ಕಿ, ಲವಂಗ, ಕಾಳುಮೆಣಸು, ಬಟ್ ಜಾಯಿಕಾಯಿ, ಚಕ್ಕಿ, ಪಲಾವ್ ಎಲೆ, ಕಾಫಿ,
ಹಾ
ಚಾ ಏನೊಂದು ಸೋಪು ಅಷ್ಟ ಖರೀದಿ ಮಾಡ್ಬೇಕನ್ನುವಂಗ ಒಂದು ಒಂದು ಏನ್ ರೈತ ಅನ್ನೋ ಬೆಳಿಬೇಕಲ್ಲ.
ಫಾರೆಸ್ಟ್ ಆಪಲ್,
ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಕಾಫಿ, ಟೀ, ಜಾಜಿಕಾಯಿ ಏನ್ ಬೇಕು ಎಲ್ಲ ಒಂದ್ ಲೈನ್ನಾಗ ಅಷ್ಟು ಮಾಡಿದ್ವಿ. ಅದಕ್ಕೆ ನಾವು ಇಲ್ಲಿ
ಹಲಸು, ನೀರ್ಲ, ಪರಂಗಿ ಹುಣ್ಸಿಕಾಯಿ ಬರ್ತಲ್ಲ ಅದು, ಪಪ್ಪಾಯಿ. ನಮಗ್ ಮನಿಗೆ ಏನ್ ಬೇಕೆಲ್ಲ, ನಮ್ಮ ಈ ಭೂಮಿಗೆ ಏನ್ ಬರುದಿಲ್ಲ ಅದು ಒಂದಿಲ್ಲ ರೀ.
ಹಾ
ನಾ
ಬಾರಿ ಹಣ್ಣು, ದ್ರಾಕ್ಷಿ ಹಣ್ಣು ಇಲ್ಲ. ಇಲ್ಲ, ಸಣ್ಣ ಬಾರಿ ಜವಾರಿ
ಇಲ್ಲ, ಅವು ಎರಡು ಬಿಟ್ಟಿದೆ.
ಬಾರಿ ಬೆಳಿತೈತ್ರಿ, ಬಾರಿ ಐತಿ.
ಐತಿ, ಬಟ್ ನಾವು ಹಾಕಿಲ್ಲ.
ಮಾಡಿಲ್ಲ ಅಂದ್ರೆ ತಂದ್ವಿ, ಎಲ್ಲಿ ಬೆಂಗಳೂರ್ಲ ಅಂತ ತಂದ್ವಿ. ಕವಳಿ ಬಂದಿತ್ತು. ಕವಳಿ ಅಂದ್ರೆ ಎಷ್ಟು ದೊಡ್ಡ ಕವಳಿ, ಸಣ್ಣ ಕವಳಿ ಅಲ್ಲ. ಆದ್ರೆ ಲೇಬರ್ ನಾವು ಮಾಡ್ದಂಗೆ ಕಾಳಜಿ ಮಾಡೋಲ್ಲ, ದನ ತಿಂದ್ಬಿಡ್ತಾವ, ಏನ್ ಮಾಡ್ತಾವ.
ಹ್ಮ್
ಇಲ್ಲೇನ ದ್ರಾಕ್ಷಿ ಈ ಕ್ಲೈಮೇಟ್ ಬರಂಗಿಲ್ಲ, ಸೇಬು ಬರಂಗಿಲ್ಲ.
ಹ್ಮ್.
ಈಗ ಸೇಬು ಮಾಡತ್ತೆ.